ಹಾ, ನನ್ ಗಂಡ ಕಪ್ಪೆ. ಹಲೋ.
ಹಲೋ, ಎಲ್ಲಿದೆಯಾ? ಯಾ ನನ್ನ ಮಗ ನಿನ್ಗೆ ಫೋನ್ ಮಾಡಿದ್ದು? ನನಗೆ ಬಿ ಪಿರೇಜ್ ಮಾಡಬೇಡ. ಯಾ ನನ್ನ ಮಗ ಯಾರ ನಂಬರ್ ಕೊಡು ಅಂದ. ಏ ಯಾರು ಇಲ್ಲ, ನನ್ನ ಫ್ರೆಂಡ್ ಅಂತ ಇಲ್ಲ ಮಾತಾಡ್ತಿದ್ದೆ. ಯಾಕೆ ಯಾಕೆ ನಿಂಗೆ ದಿಕ್ಕು ದಿವಾಳಿ ಯಾರು ಇಲ್ಲ? ಹಾ, ಏನ್ ಕಟ್ಕೊಂಡಿದ್ದೀನ ನಾನು? ಏನೇ ಮಕ್ಳು ಮರಿ ಅವ್ಯಾರಿಗೆ ಯಾಕತ್ತ ಪರಿಸ್ಥಿತಿ? ಮಕ್ಳು ಮರಿ ಪರಿಸ್ಥಿತಿ ಏನೇ? ಯಾರು ಹೇಳಿ ಕೇಳ. ಏಯ್, ಅವೆಲ್ಲ ಕತೆ ಬೇಡ, ಕೊಡಿಲ್ಲಿ ನಂಬರ್ ಕೊಡು. ಇದು ಹೇಳ, ಅಲ್ಗೆ ಬರ್ತೀನಿ. ಇವನೇ ಯಾಕಲ ನಿಂಗೇನ್ ದಿಕ್ಕು ದಿವಾಳಿ ಯಾರು ಇಲ್ಲ ಅಣ್ಣ? ನಂಗೆ ಗೊತ್ತಾಗಲಿಲ್ಲ ಕಣ. ಅವಳೇ ಫೋನ್ ಮಾಡಿ ನಂಬರ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ನೀನ್ ಎಡ್ತಿನ ಕಣ್ಣ ಕಟ್ತಿರೋದು ನೀನು. ಇನ್ನೊಂದ್ಸಲ ಹೇಳ್ತಾ ಇದೀನಿ ಮಗನೇ. ಬರ್ಲ ನಿಂದು ಹಣ ಇಲ್ಲೇ ಕಣ. ಎಲ್ಲಿ ಹಣ? ಇಲ್ಲೇ ಎಲ್ಲ ಬರೋಣ ಇಲ್ಲಿ. ಯಾರ ಮಗ ಅಣ್ಣ? ನಮ್ಮ ಇಲ್ಲ ಕಣ, ನಮ್ಮ ಕುಮಾರಕ್ಕನ ಮಗ. ಕುಮಾರಕ್ಕನ ಮಗನ. ಹ್ಮ್ ಮತ್ ನನ್ನ ಎಡ್ತೆ ಬೇಕಾಯ್ತು ನಿಂಗೆ ಅಣ್ಣ? ಗೊತ್ತಾಗ್ಲಿಲ್ಲ ಕಣ. ಅವ ಅವರೇ ನಂಬರ್ ಕೊಟ್ಬಿಟ್ಟು ನನ್ ಗಂಡ ಸರಿಲ್ಲ ಕುಡಿತಾನೆ ಹಂಗೆ ಹಂಗೆ ಅನ್ಬಿಟ್ಟು ಹೇಳ್ತೀನಿ ಅಂತ ತಿಂತೀಯ? ಸರಿ ಆಯ್ತು, ಇನ್ನೊಂದ್ಸಲ. ಹಾ ಇದೇ ಅಲ್ಲ ಮಗನೇ ರಕ್ತ. ಇನ್ನೊಂದ್ಸತಿ ನನ್ ನನ್ನ ಹೆಂಡತಿ ಸುದ್ದಿಗಾಲಿ ನನ್ನ ಮಕ್ಳ ಸುದ್ದಿಗಾಲಿ ಮಗನೇ ಬಂದು ಬಿಟ್ರೆ ಇನ್ನೊಂದ್ಸತಿ ಏನಾರು ಬಂದ್ರೆ ಅಲ್ಲೂ ಉದುರ್ಸಾಕ್ಬಿಡ್ತೀನಿ ಆಯ್ತಾ? ಒಂದೇ ಹೊಡೆದ್ರಂಗೆ ಒಂದೇ ಪಂಚು. ಸರಿ ಆಯ್ತು, ಸರಿ ಹೊರಟಾಯ್ತು.